ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಾದಾ @INFORMATION YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಡಿಯೋವನ್ನು ಮಾಡಲಿದ್ದೇವೆ. ಅದೇನಪ್ಪ ಅಂದರೆ,
ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಶುಲ್ಕ ಮರುಪಾವತಿ ವಿದ್ಯಾರ್ಥಿ ವೇತನ. ನೋಡಿ ಫ್ರೆಂಡ್ಸ್, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಶುಲ್ಕ ಮರುಪಾವತಿ ವಿದ್ಯಾರ್ಥಿ ವೇತನ. ನೋಡಿ ಫ್ರೆಂಡ್ಸ್, Muslim, ಕ್ರಿಶ್ಚಿಯನ್, ಜೈನ್, ಬೌದ್ಧ, ಸಿಖ್, ಪಾರ್ಸಿ ವಿದ್ಯಾರ್ಥಿಗಳಿಗೆ PUC, degree, post matric scholarship. ನೋಡಿ ಫ್ರೆಂಡ್ಸ್, diploma ಮಾಡ್ತಿರ್ಬೋದು, technical and professional course, graduates and post graduates ಯಾರ್ಯಾರು ಸ್ಟಡಿ ಮಾಡ್ತಿದ್ದಾರೆ ಅವರಿಗೆ ಶುಲ್ಕ ಮರುಪಾವತಿ ವಿದ್ಯಾರ್ಥಿ ವೇತನ ಬಿಟ್ಟಿದೆ ಫ್ರೆಂಡ್ಸ್. ಇದಕ್ಕೆ ಯಾರ್ಯಾರಪ್ಪ ಎಲಿಜಿಬಲು, ಯಾರ್ಯಾರಿಗೆ ಬರುತ್ತೆ ಮತ್ತು ಎಲ್ಲಿ ಆಗಬೇಕು? ನೋಡಿ ಫ್ರೆಂಡ್ಸ್, ಮೊದಲು ಈ ಅಪ್ಲಿಕೇಶನ್ನ SSP ಪೋರ್ಟಲ್ನಲ್ಲಿ ಹಾಕಬೇಕು. ಇದು ಹಾಕಕ್ಕೆ ಕೊನೆಯ ದಿನಾಂಕ 31/1/2024, ಅಂದರೆ ಇದೇ ತಿಂಗಳ 30 ತಾರೀಕು. ಯಾರ್ಯಾರಪ್ಪ ಅರ್ಹತೆಗಳೇನು ಈ scholarship ಹಾಕಕ್ಕೆ ಅಂತ ಹೇಳಿದರೆ, ಅಲ್ಪಸಂಖ್ಯಾತ ಸಮುದಾಯದ Muslim, ಕ್ರಿಶ್ಚಿಯನ್, ಜೈನ್, ಬುದ್ಧ, ಸಿಖ್, ಪಾರ್ಸಿ ಜನಾಂಗಕ್ಕೆ ಸೇರಿದವರಾಗಿರಬೇಕು. ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು ಹಾಗೂ ಹಿಂದಿನ ವಾರ್ಷಿಕ ಪರೀಕ್ಷೆಯಲ್ಲಿ ಕನಿಷ್ಠ 50% ಅಂಕಗಳು ಪಡೆದಿರಬೇಕು. ಅಂದರೆ ಲಾಸ್ಟ್ ಇಯರ್ ನೀವೇನು ಸ್ಟಡಿ ಮಾಡಿರ್ತೀರಲ್ಲ, ಅದರಲ್ಲಿ ಮಿನಿಮಮ್ 50% ತಗೊಂಡಿರ್ಬೇಕು ನೀವು. ಕುಟುಂಬದ ವಾರ್ಷಿಕ ಮೆಟ್ರಿಕ್ ನಂತರ ಶುಲ್ಕ ಮರುಪಾವತಿಗಾಗಿ ಕುಟುಂಬದ ವಾರ್ಷಿಕ ವರಮಾನ ಒಟ್ಟು ಆದಾಯ 2 ಲಕ್ಷಗಳನ್ನು ಮೀರಿರಬಾರದು ಮತ್ತು ಮೆರಿಟ್ ಕಮ್ ಮೀನ್ಸ್ ಶುಲ್ಕ ಮರುಪಾವತಿಗಾಗಿ 2.5 ಲ್ಯಾಕ್ಸ್ ಲಕ್ಷ 2.5 2,50,000 ಮೀರಿರಬಾರದು ಫ್ರೆಂಡ್ಸ್. ಈ ಅರ್ಜಿಗಳನ್ನು ಸಲ್ಲಿಸಲು ನೀವು SSP ಪೋರ್ಟಲ್ನಲ್ಲಿ ಅಪ್ಲಿಕೇಶನ್ನ ಹಾಕಬಹುದು ಫ್ರೆಂಡ್ಸ್. ನೀವು ಈ ಅಪ್ಲಿಕೇಶನ್ನ ಹಾಕೋಕ್ಕಿಂತ ಮುಂಚೆ ಒಂದು ಸಲ ಕ್ಲೀನಾಗಿ ನೋಡಿಕೊಳ್ಳಿ ಫ್ರೆಂಡ್ಸ್, ಏನೇನು ಮಾಹಿತಿ ಇದೆ ಅಂತ. ಆಮೇಲಿಂದ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ಇದೇ ಥರದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.